ಇದು ಬಿಟಿವಿ ವರದಿಯ ಬಿಗ್ ಇಂಪ್ಯಾಕ್ಟ್. ಕತ್ತೆ ಹಾಲಿನ ಪ್ರಕರಣದ ತನಿಖೆ CIDಗೆ ಹೋಗುತ್ತಾ? ಜನ್ನಿ ಮಿಲ್ಕ್ ಮೋಸದ ಪ್ರಕರಣ CIDಗೆ ವಹಿಸಲು ಚಿಂತನೆಯನ್ನ ನಡೆಸಲಾಗಿದೆ. ಜನ್ನಿ ಮಿಲ್ಕ್ ಕಂಪನಿ ಮೋಸದ ಬಗ್ಗೆ ವರದಿಯನ್ನ ಕೂಡ ಮಾಡಿತ್ತು ಬಿಟಿವಿ. ಕಂಪನಿ ಕ್ಲೋಸ್ ಅನ್ನ ಮಾಡಿಸಿದಂತಹ ವಿಜಯನಗರ ಜಿಲ್ಲಾಡಳಿತ ಜನ್ನಿ ಮಿಲ್ಕ್ ಕಂಪನಿ ಕಳ್ಳಾಟ ಸಿಐಡಿ ತನಿಖೆಗೆ ವಹಿಸಲು ಸಿದ್ಧತೆಯನ್ನ ಮಾಡಲಾಗ್ತಾ ಇದೆ. 13.5 ಕೋಟಿಗೂ ಅಧಿಕ ವಂಚನೆ ಮಾಡಿರುವಂತಹ ಆರೋಪ ಇದೆ. ಜನ್ನಿ ಮಿಲ್ಕ್ ಕಂಪನಿಯ ಎಂಡಿ ಮ್ಯಾನೇಜರ್ ವಿರುದ್ಧವಾಗಿ ಆರೋಪ ಕೇಳಿಬಂದಿತ್ತು. ಬಿಟಿವಿಯಲ್ಲಿ ವರದಿ ಬಿತ್ತರ ಆಗ್ತಾ ಇದ್ದಂತೆ ಎಂಡಿ ಮ್ಯಾನೇಜರ್ ಇಬ್ರು ಕೂಡ ಎಸ್ಕೇಪ್ ಆಗಿದ್ದಾರೆ. ಇನ್ನೆರಡು ದಿನಗಳಲ್ಲಿ ಸಿಐಡಿ ತಂಡ ಹೊಸಪೇಟೆಗೆ ಎಂಟ್ರಿ ನೀಡುವಂತಹ ಸಾಧ್ಯತೆ ಕೂಡ ಇದೆ. ಕತ್ತೆ ಹಾಲಿನ ಮೋಸದ ಜಾಲಕ್ಕೆ ಸಿಲುಕೊಂಡಿರುವಂತದ್ದು 300ಕ್ಕೂ ಅಧಿಕ ರೈತರು. ವಿವಿಧ ಜಿಲ್ಲೆಗಳಿಂದ ಹೊಸಪೇಟೆ ನಗರ ಠಾಣೆಗೆ ಆಗಮಿಸಿ ದೂರನ್ನ ನೀಡಲಾಗಿರುವಂತದ್ದು. ಕತ್ತೆ ಖರೀದಿಗೆ ಹಣವನ್ನ ಹೂಡಿರ್ತಾರೆ. ಒಡಂಬಡಿಕೆ ಬಾಂಡ್ ಸಮೇತವಾಗಿ ದೂರನ್ನ ದಾಖಲಿಸಿದ್ದಾರೆ. ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ, ತುಮಕೂರು, ಬಾಗಲಕೋಟೆ, ವಿಜಾಪುರ, ಗದಗ, ರಾಯಚೂರು, ಬಳ್ಳಾರಿ ಸೇರಿದಂತೆ ವಿವಿಧೆಡೆ ವಂಚನೆಯಾಗಿದೆ. ಕಂಪನಿಯ MD Nuthalapati Murali, manager Shankara Reddy escape ಆಗಿದ್ದಾರೆ. 3 ವಿಶೇಷ ತಂಡವನ್ನ ರಚಿಸಿ ಆರೋಪಿಗಳಿಗಾಗಿ ಪೊಲೀಸರು ಶೋಧವನ್ನ ನಡೆಸ್ತಾ ಇದ್ದಾರೆ. ವಿಜಯನಗರ ಎಸ್ಪಿ ಶ್ರೀಹರಿಬಾಬು ಅವರಿಂದ ಮಾಹಿತಿ ಲಭ್ಯವಾಗಿರುವುದು.
ಕಂಪನಿಗೆ ಸಂಬಂಧಪಟ್ಟ ಹಾಗೆ ತನಿಖೆ ಮುಂದುವರೆದಿದ್ದು, ಈ ಸಂಬಂಧ ಇಲ್ಲಿವರೆಗೆ ಸುಮಾರು 278 ಜನ ಅದರಿಂದ ನಷ್ಟಕ್ಕೆ ಒಳಗಾದಂತವರು ಈಗ ನಗರ ಪೊಲೀಸ್ ಠಾಣೆಗೆ ಬಂದು ಈಗಾಗಲೇ ಅವರ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನ ತಂದು ಒದಗಿಸಿದ್ದಾರೆ. ಈ 278 ಜನಗಳಲ್ಲಿ ಒಟ್ಟು 13,51,07,000 ವರೆಗೆ ಅವರಿಗೆ ನಷ್ಟ ಆಗಿರುವಂತಹ ಒಂದು ದಾಖಲಾತಿಗಳು ಮತ್ತು ಬೇಕಾಗಿರುವಂತಹ ಕಡತಗಳನ್ನ ತಂದು ನಮ್ಮ ಪೊಲೀಸ್ ಠಾಣೆ ತನಿಖಾಧಿಕಾರಿಗಳಿಗೆ ವಹಿಸಿಕೊಟ್ಟಿದ್ದಾರೆ. ಮುಂದಿನ ತನಿಖೆ ಕೂಡ ನಾವು ಕೈಗೊಂಡಿದ್ದೀವಿ. ಆರೋಪಿನ ಸೆರೆ ಮಾಡಲಿಕ್ಕೆ ಕೂಡ ಈಗಾಗಲೇ 3 ತಂಡಗಳು ಬೇರೆ ಬೇರೆ ಕಡೆ ತೆರಳಿದ್ದು ತನಿಖೆ ಚಾಲ್ತಿಯಲ್ಲಿರ್ತದೆ. ಇವಾಗಲೂ ಆ ಥರ ಯಾವುದು ಅವರು ತಾಳ್ಮೆನ ಕಳ್ಕೊಂಡು ಆ ಥರ ಯಾವುದು ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಈಗಾಗಲೇ ನಮ್ಮ ತಂಡ ಬಹಳ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದೆ. ಕೂಡಲೇ ಅವ್ರನ್ನ ಬಂಧಿಸುವಂತ ಕೆಲಸನೂ ಕೂಡ ಆಗುತ್ತೆ. ಅವರ ಒಂದು ಸ್ವಇಚ್ಛೆ ಹೇಳಿಕೆಯನ್ನು ಪಡ್ಕೊಂಡು ಮುಂದಿನ ತನಿಖೆ ಅವ್ರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲರಿಗೂ ಇದ್ರೊಳಗೆ ಬರ್ತದೆ. ಹೆಚ್ಚು ಕಡಿಮೆ ಇದು ಪ್ರಕರಣ ದೊಡ್ಡ ಪ್ರಕರಣ ಆಗಿರೋದ್ರಿಂದ ಇದನ್ನ ಮುಂದಿನ ತನಿಖೆಗೆ ನಾವು ಸಿಒಡಿಗೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ.